ಹೆಚ್ಚಾಗಿ Vijay Raaghu ಅವರು ಹಬ್ಬದ ಟೈಮ್ ನಲ್ಲಿ Spandana ಅವ್ರನ್ನ ತುಂಬಾನೇ ನೆನ್ಪು ಮಾಡ್ಕೋತಾರೆ. Spandana ಅವ್ರು ಇರ್ಬೇಕಾಗಿತ್ತು, ಇದ್ದಿದ್ರೆ ಚೆನ್ನಾಗಿರೋದು, ಹಬ್ಬ ಸಂಭ್ರಮ ಸಡಗರ. Shourya ಕೂಡ ಅಷ್ಟೇನೆ, ಹಬ್ಬದ ಅಡುಗೆ ಅಂದ್ರೆ ತಾಯಿಯ ಕೈ ರುಚಿ, ಕೈ ತುತ್ತು ಎಲ್ಲವನ್ನೂ ಕೂಡ ಮಿಸ್ ಮಾಡ್ಕೊಳ್ತಾರೆ. Spandana ಹಬ್ಬದ ಟೈಮ್ ಅಲ್ಲಂತೂ ಎಷ್ಟು ಚೆನ್ನಾಗಿ ಕಂಗೊಳಿಸುತ್ತಿದ್ರು, ಅಷ್ಟು ಚೆನ್ನಾಗಿ ಪೂಜೆ ಆಗಿರ್ಬೋದು, ದೇವರ ಪೂಜೆ, ಮತ್ತೆ ತುಂಬಾ ಚೆನ್ನಾಗಿ ರೆಡಿ ಆಗ್ತಾ ಇದ್ರು ಉತ್ಸಾಹದಿಂದ, ಲವಲವಿಕೆಯಿಂದ ಆ ಒಂದು ದಿವಸ. Vijay Raaghu ಅವರು ಕೂಡ ಅಷ್ಟೇನೆ ಶೂಟಿಂಗ್ ಗೆ ಬ್ರೇಕ್ ಕೊಟ್ಟಿರೋರಲ್ಲ, ಸೊ ಮನೆಯಲ್ಲಿ ಸಮಯವನ್ನ ಕಳೆಯುತ್ತಾ ಹಬ್ಬದ ಅಡುಗೆನ ಕೂಡ ಸವಿಯುತ್ತಿದ್ರು. ಎಲ್ಲವೂ ಕೂಡ ಸುಂದರ ಕ್ಷಣಗಳು. Vijay ರಾಘವೇಂದ್ರ ಪಾಪ ಸಿನಿಮಾ ಅಂತೆಲ್ಲ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಮನೆಯಲ್ಲಿ ಹಬ್ಬ ಬಂದ್ರೆ ಆಚರಣೆ ಮಾಡೋಕ್ಕೂ ಕೂಡ ಕಷ್ಟ. ಹಬ್ಬ ಅಂದ್ರೆ ಎಲ್ಲಾ ರೀತಿ ಸಡಗರ ಇರುತ್ತೆ, ಮನೇಲಿ ಉತ್ಸಾಹ ಇರುತ್ತೆ. ಆದ್ರೆ Vijay Raaghu ಅವ್ರಿಗೆ ಅದೇ ಒಂದು ನೆನಪು, ಕೊರಗು, ಉತ್ಸಾಹ ಅನ್ನೋದು ಇಲ್ವೇ ಇಲ್ಲ. ಮಗ ಶೌರ್ಯನಿಗಾಗಿ ಹಬ್ಬವನ್ನ ಮನೇಲಿ ಮಾಡ್ತಾರೆ. Shourya ಅವರು ತುಂಬಾ ಚೆನ್ನಾಗಿ ವ್ಯಾಸಂಗವನ್ನ ಮಾಡುತ್ತಾ ಶಾಲೆಗೆ ಹೋಗುತ್ತಾ ಕಂಪ್ಲೀಟ್ ಆಗಿ ಅವರು ಕೂಡ ಬ್ಯುಸಿ ಇರ್ತಾರೆ. ಫ್ರೀ ಟೈಮ್ ಹಬ್ಬದ ದಿವಸ ತಂದೆಯೊಟ್ಟಿಗೆ ಸಮಯವನ್ನ ಕಳೆಯಲು ಇಷ್ಟ ಪಡ್ತಾರೆ. ನಿಮ್ಗೂ ಕೂಡ ಇಷ್ಟನ Vijay Raaghu? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. Vijay ರಾಘವೇಂದ್ರ ಅವರು ಚೆನ್ನಾಗಿರ್ಬೇಕು ಅಂತಾನೆ ಅಭಿಮಾನಿಗಳು ಬಯಸುವಂತದ್ದು.